ನಮ್ಮ ನಗಲಿರುವಂಥ ದೇಶವನ್ನು ಕಾಯುವಂಥ ಸೈನಿಕ ಸಂದೀಪ್ ಅವರ ಒಂದು ನೆನಪಿಗೆ ಕಾರ್ಯಕ್ರಮದ ಆಯೋಜಕರು ಮೊದಲೇ ಹೇಳಿದ್ದಾರೆ, ಸೇನೆಯ ನಾಯಕರನ್ನು ಎತ್ತಿ ಸಾರುವಂಥ ಒಂದು ಒಳ್ಳೆಯ ಪ್ರಸ್ತುತಿ ನಿಮ್ಮಿಂದ ಬರಬೇಕೆಂಬುದಾಗಿ. ಅದೇ ಪ್ರಕಾರವಾಗಿ ನಮ್ಮ ನಾಡಿನ ಕುರಿತು ರಚಿಸಿರುವಂಥ ಯೋಧರ ಹಾಡನ್ನು ನಾವೀರ್ವರು ಜೊತೆಯಾಗಿ ತಮ್ಮ ಮುಂದೆ ಪ್ರಸ್ತುತಿಪಡಿಸಲಿಕ್ಕಿದ್ದೇವೆ. ಅದು ನಮ್ಮ ಅಗಲಿರುವಂಥ ಸಂದೀಪ್ ಅವರ ಸವಿ ನೆನಪಿಗಾಗಿ. ಭಾರತ ನಾಡಿನ ವೀರಯೋಧನೆ ಹೊನ್ನುಡಿ ಬರೆದಿರಿ ಜೀವನದಿ.
ಭಾರತ ನಾಡಿನ ವೀರಯೋಧನೆ ಹೊನ್ನುಡಿ ಬರೆದಿರಿ ಜೀವನದಿ.
ಮಣ್ಣಿನ ಋಣವನ್ನು ತೀರಿಸಿ ಸ್ವರ್ಗದ
ಮಂದಿರ ಸೇರಿರಿ ಸುಖವಾಗಿ.
ಮಣ್ಣಿನ
ಋಣವನು ಸ್ವರ್ಗದ
ತೀರಿಸಿ ಮಂದಿರ ಸೇರಿರಿ ಸುಖವಾಗಿ ಸುಖವಾಗಿ ಸುಖವಾಗಿ. ಭಾರತ ನಾಡಿನ ವೀರಯೋಧನೆ ಹೊನ್ನುಡಿ ಬರೆದಿರಿ ಜೀವನದಿ.
ಭಾರತ ನಾಡಿನ ವೀರಯೋಧನೆ ಹೊನ್ನುಡಿ ಬರೆದಿರಿ ಜೀವನದಿ.
ಮಣ್ಣಿನ ಋಣವನ್ನು ತೀರಿಸಿ ಸ್ವರ್ಗದ ಮಂದಿರ ಸೇರಿರಿ ಸುಖವಾಗಿ.
ಮಣ್ಣಿನ ಋಣವನ್ನು ತೀರಿಸಿ ಸ್ವರ್ಗದ ಮಂದಿರ ಸೇರಿರಿ ಸುಖವಾಗಿ.
ಮಂದಿರ ಸೇರಿರಿ ಸುಖವಾಗಿ. ಭಾರತಾಂಬೆಯ ರಕ್ಷಣೆಗಾಗಿ ಅನ್ನ ಆಹಾರವ ಲೆಕ್ಕಿಸದೆ.
ಭಾರತಾಂಬೆಯ ರಕ್ಷಣೆಗಾಗಿ, ಭಾರತಾಂಬೆಯ ರಕ್ಷಣೆಗಾಗಿ ಅನ್ನ ಆಹಾರವ ಲೆಕ್ಕಿಸದೆ.
ಬನ್ನಣೆ ಪಡುತ್ತ ಗಡಿಯಲ್ಲಿ ನಿಂದು
ಬನ್ನಣೆ ಪಡುತ್ತ ಗಡಿಯಲಿ ನಿಂದು,
ಮಣ್ಣಿಗಾಗಿ ಪ್ರಾಣ ನೀಡಿದಿರಿ,
ನಿಂದು ಮಣ್ಣಿಗಾಗಿ ಪ್ರಾಣ ನೀಡಿದಿರಿ.
ಭಾರತಾಂಬೆಯ ರಕ್ಷಣೆಗಾಗಿ
ಅನ್ನ ಆಹಾರವ ಲೆಕ್ಕಿಸದೆ
ಬನ್ನಣೆ ಪಡುತ್ತ ಗಡಿಯಲಿ ನಿಂದು
ಮಣ್ಣಿಗಾಗಿ ಪ್ರಾಣ ನೀಡಿದಿರಿ.
ಭಾರತ ನಾಡಿನ ವೀರಯೋಧನೆ ಹೊನ್ನುಡಿ ಬರೆದಿರಿ ಜೀವನದೇ.
ಮಣ್ಣಿನ ಋಣವನ್ನು ತೀರಿಸಿ ಸ್ವರ್ಗದ ಮಂದಿರ ಸೇರಿರಿ ಸುಖವಾಗಿ,
ಮಂದಿರ ಸೇರಿರಿ ಸುಖವಾಗಿ. ಅನ್ಯ ದೇಶಿಗರು ಎಸೆಯುವ ಗುಂಡಿಗೆ
ಅನ್ಯ ದೇಶಿಗರು ಎಸೆಯುವ ಗುಂಡಿಗೆಯೇ
ನಿಮ್ಮಯ ಗುಂಡಿಗೆ ನೀಡಿದಿರಿ.
ನಿಮ್ಮಯ ಗುಂಡಿಗೆ ನೀಡಿದಿರಿ.
ಕೆನ್ನೀರಿನ ಓಕುಳಿ ಚೆಲ್ಲುತ್ತಾ
ಕೆನ್ನೀರಿನ ಓ ಕುಳಿ ಚೆಲ್ಲುತ್ತಾ
ಮಾತೆಯ ಮಡಿಲೊಳು ಮಲಗಿದಿರಿ. ಭಾರತ ನಾಡಿನ ವೀರಯೋಧನೆ ಹೊನ್ನುಡಿ ಬರೆದಿರಿ ಜೀವನದಿ.
ಮಣ್ಣಿನ ಋಣವನ್ನು ತೀರಿಸಿ ಸ್ವರ್ಗದ ಮಂದಿರ ಸೇರಿರಿ ಸುಖವಾಗಿ,
ಮಣ್ಣಿನ ಋಣವನ್ನು ತೀರಿಸಿ ಸ್ವರ್ಗದ
ಮಂದಿರ ಸೇರಿರಿ ಸುಖವಾಗಿ.
ಮಂದಿರ ಸೇರಿರಿ ಸುಖವಾಗಿ, ಮಂದಿರ ಸೇರಿರಿ ಸುಖವಾಗಿ. ಆ ಆ ಆ ಆ.
ಇದು ನಮ್ಮ ಸಂದೀಪಣ್ಣನ ಆತ್ಮಕ್ಕೆ ದೇವರು ಸದ್ಗತಿಯನ್ನು ಕರುಣಿಸಲಿ. ಅಂಥ ಒಂದು ಯೋಧ ನಮ್ಮ ಮಣ್ಣಿನಲ್ಲಿ ಮತ್ತೆ ಹುಟ್ಟಿ ಬರಲಿ ಎಂಬುದಾಗಿ ನಾವೆಲ್ಲ ಆಶಿಸುತ್ತಾ, ಇವತ್ತು ಬೆಳಿಗ್ಗೆ ಅವರ ಹೆಸರಿನ ಈ ಒಂದು ಮೈದಾನ ನಾಮಫಲಕ ಸ್ಥಾಪನಾ ಪೂಜೆ ಹಾಗೂ ಸಂಜೆ ಕಲೆಯ ಮೇಲಿನ ಆಸೆಯಿಂದ, ಆಸಕ್ತಿಯಿಂದ, ಕಲಾವಿದರ ಮೇಲಿನ ಗೌರವದಿಂದ ನಮ್ಮನ್ನೆಲ್ಲ ಇಲ್ಲಿಗೆ ಕರೆಸಿ ಅವರ ಹೆಸರಿನ ಈ ಮೈದಾನದಲ್ಲಿಯೇ ಯಕ್ಷಗಾನದ ಕಂಪನ್ನು ಹರಿಸುವಂಥ ಒಂದು ಸೌಭಾಗ್ಯ ನಮ್ಮ ಪಾಲಿಗೆ ನೀವೆಲ್ಲ ನೀಡಿರುವುದು ಇದು ನಮ್ಮ ಪಾಲಿನ ದೊಡ್ಡ ಭಾಗ್ಯ ಎಂಬುದಾಗಿ ಭಾವಿಸಿಕೊಳ್ತಾ ಇದ್ದೇವೆ. ನಮ್ಮೆಲ್ಲ ಕಲಾವಿದರನ್ನು ಇಲ್ಲಿಗೆ ಕರೆಸಿ ಈ ಒಂದು ಗಾನ ವೈಭವವನ್ನು ಮಾಡುವ ಅವಕಾಶವನ್ನು ಕಲ್ಪಿಸಿಕೊಟ್ಟಿರುವಂಥ ಎಲ್ಲ ಸಂಯೋಜಕ ಮಿತ್ರ ವೃಂದದವರಿಗೆ ನಮ್ಮೆಲ್ಲ ಕಲಾವಿದರ ಪರವಾಗಿ ಅನಂತ ಅನಂತ ಧನ್ಯವಾದವನ್ನು ಹೇಳ್ತಾ ಇದ್ದೇವೆ. ಇಲ್ಲಿ NATARAJ HEGDEಯವರು ಒಂದು ಕಾರ್ಯಕ್ರಮ ಸಂಯೋಜನೆ ಅಂದಾವಾಗ ಅವರ ಹೆಸರು ಮೊದಲಿಗೆ ನೆನಪಾಗುವುದು ಕಲಾವಿದರಿಗೆ ಸಹಜ. ಅವರ ಜೊತೆಯಲ್ಲಿ ಅವರನ್ನು ಪ್ರೋತ್ಸಾಹಿಸುವಂಥ, ಕಲೆಯನ್ನು ಪೋಷಿಸುವಂಥ ಅನೇಕ ದಾನಿಗಳು, ಅಭಿಮಾನಿ ಬಂಧುಗಳು ಎಲ್ಲ ಇದ್ದಾರೆ. ನಮ್ಮ ಅಭಿಮಾನಿಯ ಬಳಗವೇ ಇಲ್ಲಿ ಹುಟ್ಟುಕೊಂಡಿದೆ, ನಮ್ಮ ರಾಮಣ್ಣ ಮತ್ತು ನಮ್ಮ ಅಭಿಮಾನಿಯ ಬಳಗ. ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ನೆರವೇರಬೇಕಾದ್ರೆ ಕೇವಲ ಒಬ್ಬರಿಂದ ಸಾಧ್ಯ ಇಲ್ಲ, ಎಲ್ಲರ ಒಂದು ಸಹಕಾರ ಇದಕ್ಕೆ ಮುಖ್ಯ. ಸಹಕರಿಸಿರುವಂಥ ಎಲ್ಲ ಬಂಧು ಮಿತ್ರ ವರ್ಗದವರಿಗೆ ನಮ್ಮೆಲ್ಲ ಕಲಾವಿದರ ಪರವಾಗಿ ಅನಂತ ಅನಂತ ಧನ್ಯವಾದಗಳು. ಕಾರ್ಯಕ್ರಮ ಚೆನ್ನಾಗಿ ಮೂಡಿ ಬರಬೇಕಾದ್ರೆ ಅದನ್ನು ಆಸ್ವಾದಿಸುವಂಥ ಅಭಿಮಾನಿ ಬಂಧುಗಳು.